ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ 11 ಮತ್ತೆ 12ನೇ ಕಂತಿನ ಹಣದ ಬಗ್ಗೆ ಕೆಲವೊಂದಿಷ್ಟು ಅಪ್ಡೇಟ್ಸ್ಗಳು ಇದ್ದಾವೆ. ಆ ಒಂದು ಅಪ್ಡೇಟ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಜೂನ್ ತಿಂಗಳ ಹಣ ಬಿಡುಗಡೆ ಆಗಿದೆ ಅಂತ ನಿಮ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆ ಜೂನ್ ತಿಂಗಳ ಹಣ ಇನ್ನೂ ಸಾಕಷ್ಟು ಜನತೆಗೆ ಬಂದಿಲ್ಲ ಅಂತ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ರ. ಇದ್ರ ಬಗ್ಗೆನೂ ಕೂಡ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಅಂದ್ರೆ ಸ್ಪಷ್ಟತೆಯನ್ನ ಕೊಡ್ತೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಕೊನೆಯಲ್ಲಿ ಇಷ್ಟ ಆದ್ರೆ ಈ ಒಂದು ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಬಹುದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಶುರು ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ 11 ಮತ್ತೆ 12ನೇ ಕಂತಿನ ಹಣ. ಸೊ ಇದು ಸಾಕಷ್ಟು ಜನರಿಗೆ ಡೌಟ್ ಇರುವಂತದ್ದು, ಈ ಒಂದು ಹಣ ಬರುತ್ತಾ ಇಲ್ವಾ ಅಥವಾ ಯಾವಾಗ ಈ ಒಂದು ಹಣ ಬರುತ್ತೆ ಅಂತ ಸಾಕಷ್ಟು ಜನರು ಕೇಳ್ತಾ ಇರುವಂತದ್ದು. ಸೊ ಇನ್ ಮುಂದೆ ಬರಲ್ಲ ಅಂತನೂ ಕೂಡ ಸಾಕಷ್ಟು ಜನರು ಅನ್ಕೊಂಡಿರುವಂತದ್ದು. ಆದ್ರೆ ಇಲ್ಲಿ ಸಚಿವರು ಏನ್ ಹೇಳ್ತಾ ಇದಾರೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಸಚಿವರು ಏನು ಹೇಳ್ತಾ ಇದಾರೆ ಅಂತ ನೋಡಿದ್ರೆ, ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳು ನಿಂತಿಲ್ಲ, ಸೊ ನಿಲ್ಲೋದು ಇಲ್ಲ. ಸೊ ಅಂತದ್ರಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ಯಾಕೆ ನಾವು ನಿಲ್ಲಿಸ್ಬೇಕು, ಅದನ್ನ ನಿಲ್ಸಲ್ಲ, ಕಂಟಿನ್ಯೂ ಮಾಡ್ತೀವಿ. ಸೊ ಆದ್ರೆ ತಡ ಆಗ್ಬೋದು, ಆದ್ರೆ ಬರುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆ 11 ಮತ್ತೆ 12ನೇ ಕಂತಿನ ಹಣ ಏನಿದೆ, ಸೊ ಇದರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳಿದ್ರು ಅಂತ ನೋಡೋದಾದ್ರೆ, ಇನ್ನು 8ರಿಂದ 10 ದಿನಗಳ ಒಳಗಡೆ ಈ ಒಂದು ಹಣ ಬರುತ್ತೆ ಅಂತ ಹೇಳಿದ್ರು. ಸೊ ಈಗಾಗಲೇ ಒಂದು 5ರಿಂದ 6 ದಿನ ಕಳೆದೋಗಿದೆ ಅಂತಾನೆ ಹೇಳ್ಬೋದು. ಸೊ 5ರಿಂದ 6 ದಿನ ಆಗೋಗಿದೆ. ಸೊ ಅವರು ಹೇಳಿದ ಒಂದು ದಿನಗಳಲ್ಲಿ ಇನ್ನು ಕೇವಲ ಇನ್ನೊಂದು 4ರಿಂದ 5 ದಿನಗಳು ಮಾತ್ರ ಬಾಕಿ ಇರುವಂತದ್ದು. ಅಂದ್ರೆ ಅವ್ರು ಏನು ಹೇಳಿದ್ರು 8ರಿಂದ 10 ದಿನಗಳು ಬರುತ್ತೆ ಅಂತ, ಅದರಲ್ಲಿ ಒಂದು 5 ದಿನಗಳು ಕಳೆದೋಗಿದೆ, ಇನ್ನು 5 ದಿನಗಳು ಮಾತ್ರ ಬಾಕಿ ಇರುವಂತದ್ದು. ಈ ಒಂದು ಗೃಹಲಕ್ಷ್ಮಿ ಯೋಜನೆ 11 ಮತ್ತೆ 12ನೇ ಕಂತಿನ ಹಣ ಏನಿದೆ, ಇದು ಕೆಲವೇ ಕೆಲವರಿಗೆ ಮಾತ್ರ ಹಣ ಜಮೆ ಆಗಿದೆ. 11 ಮತ್ತೆ 12ನೇ ಕಂತಿನ ಹಣ ಜಮೆ ಆಗಿದೆ. ಕೆಲವೇ ಕೆಲವು ಫಲಾನುಭವಿಗಳಿಗೆ ಮಾತ್ರ ಈ ಒಂದು ಹಣ ಜಮೆ ಆಗಿರುವಂತದ್ದು. ಬಟ್ ಇನ್ನ ಒಂದು 70 to 80% ಜನರಿಗೆ ಈ ಒಂದು ಹಣ ಬಿಡುಗಡೆ ಆಗಿಲ್ಲ, ಅಂದ್ರೆ ಅವರ ಒಂದು ಖಾತೆಗೆ ಬಂದಿಲ್ಲ. ಸೊ ಈ ಏನು ಜುಲೈ ಕಳೆದೋಗಿದೆ. ಸೊ ಇವತ್ತು ಒಂದು ದಿನ ಬಾಕಿ ಇರುವಂತದ್ದು ಜುಲೈ ತಿಂಗಳಿಗೆ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆ 11 ಮತ್ತೆ 12ನೇ ಕಂತಿನ ಹಣ ಆಗಸ್ಟ್ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ಇಲ್ಲಿ ಮಾಹಿತಿ ಇರುವಂತದ್ದು. ಸೊ ಇಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಇಲ್ಲಿ ಒಟ್ಟಿಗೆನೆ 11 ಮತ್ತೆ 12ನೇ ಕಂತಿನ ಹಣ ಜಮೆ ಆಗುತ್ತೆ ಅಂತ DCM ಆದಂತ DK Shivakumar ಅವರು ಹೇಳಿದ್ರು. ಹಾಗೇನೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿದ್ರು. ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಜಮೆ ಆಗುತ್ತೆ ಅಂತ ಹೇಳಿದರೆ ಆಗಸ್ಟ್ ಮೊದಲನೇ ವಾರದವರೆಗೂ ವೆಯ್ಟ್ ಮಾಡಲೇಬೇಕು ಈ ಒಂದು ಗೃಹಲಕ್ಷ್ಮಿ ಯೋಜನೆ 11 ಮತ್ತೆ 12ನೇ ಕಂತಿನ ಹಣವನ್ನ ಪಡೆಯೋದಕ್ಕೆ. ಯಾವುದೇ ಒಂದು ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಅದು ಟೈಮ್ ತಗೊಳುತ್ತೆ. ಎಷ್ಟು ದಿನ ಟೈಮ್ ತಗೊಳುತ್ತೆ ಅಂತ ನಿಮ್ಗೆಲ್ಲ ಗೊತ್ತಿರುವಂತದ್ದೇ. ಸೊ ಕೆಲವು ಸಾರಿ ಅಂತೂ ಒಂದು ತಿಂಗಳು ಟೈಮ್ ತಗೊಂಡಿದೆ. ಸೊ ಕೆಲವೊಂದು ಸಾರಿ ಅಂತ ಒಂದು 15 ದಿನ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಯಾವುದೇ ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ 1ರಿಂದ 2 ವಾರ ಟೈಮ್ ತಗೊಳುತ್ತೆ. ಅಂದ್ರೆ 7ರಿಂದ 14 ದಿನಗಳ ಟೈಮ್ ತಗೊಳುತ್ತೆ. ಒಂದ್ ವೇಳೆ ನಿಮ್ಗೆ ಏನಾದ್ರು ಗೃಹಲಕ್ಷ್ಮಿ ಯೋಜನೆ 11 ಮತ್ತೆ 12ನೇ ಕಂತಿನ ಹಣ ಬಂದಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನು ತುಂಬಾ ಜನರು ಈ ರೀತಿಯಾಗಿ ಕಾಮೆಂಟ್ ಮಾಡ್ತಾ ಇರ್ತಾರೆ. ಸೊ ನಮ್ದು ಕಲಬುರಗಿ ಜಿಲ್ಲೆ, ಸೊ ನಮ್ಮ ಒಂದು ಜಿಲ್ಲೆಗೆ ಈ ಒಂದು ಅಮೌಂಟ್ ಯಾವಾಗ ಬರುತ್ತೆ, ಮತ್ತೆ ಕೋಲಾರ ಜಿಲ್ಲೆ. ಸೊ ಈ ರೀತಿಯಾಗಿ ಅವರ ಒಂದು ಜಿಲ್ಲೆಯ ನೇಮನ್ನ ಹಾಕ್ಬಿಟ್ಟು ನಮ್ಮ ಒಂದು ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಅಂದ್ರೆ gruha lakshmi yojana ಹಣ ಯಾವಾಗ ಬರುತ್ತೆ ಅಂತ ಕಾಮೆಂಟ್ ಮುಖಾಂತರ ಕೇಳ್ತಿರ್ತಾರೆ. ಹಾಗಾದ್ರೆ ಈ ಒಂದು gruha lakshmi yojana ಹಣ ಜಿಲ್ಲೆ ಪ್ರಕಾರ ಹಾಕ್ತಾರ, ಅಂದ್ರೆ ಜಿಲ್ಲೆ ವೈಸ್ ಹಾಕ್ತಾರ? ಅಂದ್ರೆ ಮೊದಲು ಕಲಬುರಗಿ ಜಿಲ್ಲೆಗೆ ಹಾಕಿ, ಅದಾದ್ಮೇಲೆ ಕೋಲಾರ ಜಿಲ್ಲೆಗೆ, ಅದಾದ್ಮೇಲೆ ಬೆಂಗಳೂರು ಜಿಲ್ಲೆಗೆ. ಸೊ ಈ ರೀತಿಯಾಗಿ ಜಿಲ್ಲೆ ವೈಸ್ ಅಂದ್ರೆ ಜಿಲ್ಲೆ ಪ್ರಕಾರ ಹಾಕ್ತಾರ ಅಂತ ನೋಡೋದಾದ್ರೆ ಖಂಡಿತವಾಗ್ಲೂ ಈ ರೀತಿಯಾಗಿ ಹಾಕೋದಿಲ್ಲ. ಸೊ ಇಲ್ಲಿ ಸಾಕಷ್ಟು ಜನ ಯೂಟ್ಯೂಬರ್ಸ್ ಏನ್ ಮಾಡಿದ್ದಾರೆ ಅಂತಂದ್ರೆ, ಇವತ್ತು ಈ 18 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಿದೆ, ಇವತ್ತು ಈ 15 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಿದೆ. ಸೊ ಈ ರೀತಿಯಾಗಿ ಜನರಿಗೆ ಒಂದಷ್ಟು ಜಿಲ್ಲೆಗಳ ಹೆಸರನ್ನ ಹೇಳ್ಬಿಟ್ಟು ಇವತ್ತು ಈ ಜಿಲ್ಲೆಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ವಿಡಿಯೋಗಳಲ್ಲಿ ಹೇಳ್ತಾ ಇದ್ದಾರೆ. ನಾನು ಕೂಡ ನೋಡಿದ್ದೀನಿ. ಬಟ್ ಈ ರೀತಿಯಾಗಿ ಇದು ರಿಲೀಸ್ ಅನ್ನ ಮಾಡೋದಿಲ್ಲ. ಸೊ ಓಕೆನಾ? ಸೊ ಇದು ಎಲ್ಲಾ ಜಿಲ್ಲೆಯರು ಕೂಡ ಪ್ರತಿದಿನನೂ ಕೂಡ ಬಿಡುಗಡೆ ಮಾಡ್ತಾರೆ. ಆದ್ರೆ ಒಂದು ಲಿಮಿಟ್ ಅಲ್ಲಿ ಒಂದು 5ರಿಂದ 10 ಲಕ್ಷ ಜನಗಳ ಒಳಗಡೆ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಾರೆ. ಇದನ್ನ ನಿಮ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಈ ಒಂದು gruha lakshmi amount ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಆಗಿರ್ಬೋದು, ಜಿಲ್ಲೆ ಪ್ರಕಾರ ಹಾಕೋದಿಲ್ಲ, ಎಲ್ಲಾ ಜಿಲ್ಲೆಯವರು ಕೂಡ ಹಾಕ್ತಾರೆ. ಬಟ್ ದಿನಕ್ಕೆ ಒಂದಿಷ್ಟು ಲಿಮಿಟ್ ಅಂತ ಇರುತ್ತೆ, ಅಷ್ಟು ಜನರಿಗೆ ಮಾತ್ರ ಹಾಕ್ತಾರೆ. ಇದಿಷ್ಟು gruha lakshmi yojana ಹಣದ ಬಗ್ಗೆ. ಇನ್ನು ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣದ ಬಗ್ಗೆ ನೋಡೋದಾದ್ರೆ, ಜೂನ್ ತಿಂಗಳ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗಿದೆ. ಅದ್ರ ಬಗ್ಗೆ ನಿಮ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆ ಒಂದು ವಿಡಿಯೋದಲ್ಲಿ ಸಾಕಷ್ಟು ಜನ ಕಾಮೆಂಟ್ ಮುಖಾಂತರ ತಿಳಿಸ್ಕೊಟ್ಟಿದ್ರೆ ನಮ್ಗೆ ಇನ್ನೂ ಕೂಡ ಈ ಒಂದು ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇನ್ನೂ ಕೂಡ ಸ್ಟಾರ್ಟಿಂಗ್ ಡೇಸ್, ಇನ್ನೂ ಕೂಡ ಈ ಒಂದು ಅನ್ನಭಾಗ್ಯ ಯೋಜನೆ ಜೂನ್ ತಿಂಗಳ ಹಣವನ್ನ ಬಿಡುಗಡೆ ಮಾಡಿ ಕೇವಲ ಒಂದು 4ರಿಂದ 5 ದಿನಗಳು ಆಗಿರ್ಬೋದು ಅಷ್ಟೇ. ಆದ್ರೆ ಇನ್ನೂ ಕೂಡ ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ. ನಿಮ್ಗೇನಾದ್ರೂ ಮೇ ತಿಂಗಳವರೆಗೂ ಅನ್ನಭಾಗ್ಯ ಯೋಜನೆಯ ಹಣ ಬಂದಿದ್ರೆ ನೀವೇನು ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಜೂನ್ ತಿಂಗಳ ಹಣನೂ ಕೂಡ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮ್ಗೂ ಕೂಡ ಬರುತ್ತೆ, ಯಾವುದೇ ರೀತಿಯಾದಂತ ತೊಂದರೆ ಇರೋದಿಲ್ಲ. ಸೊ ಕೆಲವೊಂದ್ಸರಿ ಆಹಾರ ಇಲಾಖೆ ವೆಬ್ಸೈಟ್ ಅಲ್ಲಿ DBT status ಅನ್ನ ಚೆಕ್ ಮಾಡ್ಕೊಂಡಾಗ, ಅಂದ್ರೆ ಜೂನ್ ತಿಂಗಳ ಹಣವನ್ನ ಚೆಕ್ ಮಾಡ್ಕೊಂಡಾಗ, ಸೊ ನಿಮ್ಗೆ ಅಲ್ಲಿ ಅಪ್ಡೇಟ್ ಆಗದೆ ಇರ್ಬೋದು. ಸೊ ಒಂದೊಂದ್ಸರಿ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಹಣ ಬಂದಿರುತ್ತೆ, ಬ್ಯಾಂಕ್ ಖಾತೆಗೆ ಹಣ ಬಂದಿರುತ್ತೆ, ಆದ್ರೆ DBT status ಅಲ್ಲಿ ಚೆಕ್ ಮಾಡ್ಕೊಂಡಾಗ ಅಪ್ಡೇಟ್ ಆಗಿರೋದಿಲ್ಲ. ಅಲ್ಲಿ ಕೆಲವೊಂದ್ಸಾರಿ ಈ ರೀತಿಯಾಗಿ ಆಗೋದಿಲ್ಲ. ಸೊ ಲೇಟ್ ಆಗಿ ಅಪ್ಡೇಟ್ ಆಗುತ್ತೆ. ಸೊ ಅವಾಗ ನೀವು ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡ್ಕೋಬಹುದು. ಜೂನ್ ತಿಂಗಳ ಉಚಿತ ಅಕ್ಕಿ ಹಣ ಬಿಡುಗಡೆ ಮಾಡಿದರೆ ಸ್ವಲ್ಪ ದಿನಗಳು ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.